ಬೇಜಾರು ಮಾಡ್ಕೊಬೇಡ ಭವ್ಯ, ನಾನು ಮಾತಾಡ್ತೀನಿ ಭೂಮಿ ಅಕ್ಕನ ಹತ್ರ ಹೇಳ್ತೀನಿ, ಮಾತಾಡ್ಸಂಗೆ ಮಾಡ್ತೀನಿ. ಎಲ್ಲರೂ ಚೆನ್ನಾಗಿರ್ರಿ. ಹಾಂ, ಅಕ್ಕ ತಂಗಿಯವರು, ನಿಮ್ಮಪ್ಪ ನಿಮ್ಮಮ್ಮ ಎಲ್ಲರ ಹತ್ರನೂ ಚೆನ್ನಾಗಿರು. ಹ್ಞೂ, ಇವಾಗೆಲ್ಲ ಬದಲಾಗಿದ್ದಾಳೆ, ಇವಾಗ ಚೆನ್ನಾಗಿದ್ದಾಳೆ ಭವ್ಯ ಅಂತ ಹೇಳ್ತೀನಿ. ಹ್ಞೂ, ಅವ್ರಿಗೂ ಗೊತ್ತಾಗಿದೆ ವಿಷಯ, ಇವಾಗ ಮಾತಾಡಿಸ್ದಂಗೆ ಆಗುತ್ತೆ. ಹ್ಞೂ, ಭೂಮಿ ಅಕ್ಕ, ಭೂಮಿ ಅಕ್ಕ.
ನಮ್ಮ ಅಕ್ಕ ನನಗೆ ತುಂಬ ಬುದ್ಧಿ ಹೇಳಿದ್ಲು, ಆದರೆ ನಾನೇ ಅರ್ಥ ಮಾಡ್ಕೊಂಬ್ಲಿಲ್ಲ. ಈಗ ಅರ್ಥ ಆಗ್ತೈತೆ ನಮ್ಮ ಅಕ್ಕ ಏನೋ ಕೇಳ್ತಾ ಇದ್ಲು ಅಂತೇಳಿ ಈಗ ಅರ್ಥ ಆಗ್ತೈತೆ. ಅದಕ್ಕೆ ಮತ್ತೆ ನಾನು ಅವಳನ್ನ ಮಾತಾಡಿಸ್ಕೊಳ್ಬೇಕು ಅಂತ ತುಂಬ ಆಸೆಯಿಂದ ನಮ್ಮ ಬನ್ನಿ ಹೋಗೋಣ ಅಂತ ನಾನು ನಿಮ್ಮನ್ನ ಜೊತೆ ಕರ್ಕೊಂಬಂದಿದ್ದು. ಅಪ್ಪ ಅಮ್ಮನೂ ಮಾತಾಡಿಸ್ತಿಲ್ಲ, ಅದಕ್ಕೆ ನನಗೆ ಬೇಜಾರಾಯಿತು. ಓ ಭವ್ಯನಾ, ನಾವು ಯಾರತ್ತು ಅಂದ್ಕೊಂಡ್ವಿ. ಭೂಮಿ ಭೂಮಿ ಭವ್ಯ ಬಂದಾಳ್ ಬಾ. ಚೆನ್ನಾಗಿದ್ದೀನಮ್ಮ? ಹ್ಞೂ ಚೆನ್ನಾಗಿದ್ದೀನಿ ರಂಜು ಅಕ್ಕ, ಚೆನ್ನಾಗಿದ್ದೀನಿ. ಏನು ಮಾಡೋಣ, ನಮ್ಮ ಅಕ್ಕ ಯಾವ ಮಾತಾಡ್ಸಲ್ವಲ್ಲ, ತುಂಬ ಬೇಜಾರಾಯ್ತು ನೆನೆಸ್ಕೊಂಡ್ರೆ ಒಂಥರ ದಿನಾ ಬೇಜಾರಾಗೋದು. ಅದಕ್ಕೆ ಇವರು ಬಾ ಭೂಮಿ ಅಕ್ಕನಿಗೆ ಹೇಳ್ತೀನಿ ಅಂತ ಕರ್ಕೊಂಡು ಬಂದರು. ಹ್ಞೂ ಮಾತಾಡ್ಸಲ್ವಲ್ಲ ನಮ್ಮಪ್ಪ ನಮ್ಮಮ್ಮ ಈಗಲೂ ನನ್ನ, ನಮ್ಮ ಅಕ್ಕನೂ ಮಾತಾಡ್ಸಲ್ವಲ್ಲ, ಅದಕ್ಕೆ ಅದೇ ಹೇಳ್ದಂಗೆ ಕೇಳಲಿಲ್ವಲ್ಲ ಅಂಬ ಒಂದು ಬೇಜಾರ ಮಾಡ್ಕೊಂಡು ಮಾತಾಡಿಸ್ತಿರ್ಲಿಲ್ಲ. ಈಗ ಹಂಗೋ ಗಂಡ ಹೆಂಡ್ತಿ ಚೆನ್ನಾಗಿದ್ರೆ ನೀನು ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿದ್ದೀಯ, ಇನ್ಮೇಲೆ ಮಾತಾಡಿಸ್ತಾರೆ ಬಿಡು. ಹ್ಞೂ ನೀನು ಅವಾಗ ಹೇಳಿರ್ ಕೇಳಲಿಲ್ಲ, ಈಗ ಭೂಮಿ ಏನು ಕೇಳಿದ್ರು ಒಳ್ಳೇದೇನೆ. ನಮ್ಗೆ ಇವತ್ತು ಎಷ್ಟು ಒಳ್ಳೇದು ಮಾಡಿದಾಳೆ ನೋಡು, ನಾವೇ ಯಾಕೆ ಒಳ್ಳೆ ತಂದಿಂದ ನಾವು ಒಳ್ಳೆ ರೀತಿಯಿಂದ ಇರೋದು. ನಾವೆಲ್ಲರೂ ಇವತ್ತು ಚೆನ್ನಾಗಿರೋದಕ್ಕೆ ನಾವು ಒಬ್ರಿಗೆ ಇವತ್ತು ಬಾಯಿಗೆ ಬರ್ದಂಗೆ ಬರೀ ಅವಾಗ ನಮ್ಮನೆ ಸುದ್ದಿನೇ ಎಲ್ಲರೂ ಮಾತಾಡೋರು. ಹಾಂ, ಇವಾಗ ನೋಡು ನಮ್ಮ ಮನೆ ಸುದ್ದಿ ಯಾರು ಮಾತಾಡ್ದಂಗಾದ್ರೆ ನಾವೆಲ್ಲರೂ ಚೆನ್ನಾಗಿರೋದಕ್ಕೆ ನಮ್ಮ ಬಗ್ಗೆ ಯಾರೂ ಅಷ್ಟು ಮಾತಾಡಲ್ಲ, ನನಗೆ ಇದನ್ನು ಮಾಡಲ್ಲ ನಮ್ಮ ಬಗ್ಗೆ. ಅವಾಗ ಹೆಂಗಿತ್ತು, ಅದಕ್ಕೆ ಮತ್ತೆ ಚೆನ್ನಾಗಿದ್ರೆ ಯಾರೂ ಮಾತಾಡಲ್ಲ. ನಮ್ಮದೇ ಇಲ್ಲಾಂದರೆ ಹೈಲೈಟ್ ಆಗಿಬಿಡುತ್ತೆ ನಮ್ಮದೇ. ನಾವೇನಾದ್ರೂ ಮನೇಲಿ ಒಂದು ಸ್ವಲ್ಪ ಚೆನ್ನಾಗಿಲ್ಲ ಅಂತಂದರೆ ಊರಲ್ಲಿ ಹೈಲೈಟ್ ಆಗಿಬಿಡುತ್ತೆ. ಹ್ಞೂ ಇವಾಗ ನೋಡು ನಮ್ಮ ಊರಲ್ಲಿ ಹೈಲೈಟ್ ಆಗಿರೋದಂತಂದರೆ ಸಣ್ಣಪ್ಪವ್ರ ಮನೆ ವಿಷಯ, ಚೇರ್ಮನ್ ಸಣ್ಣಪ್ಪ, ಸತ್ಯಮ್ಮ, ದೀಪು, ಸಂತಪ್ಪ ಅವ್ರ ಮನೆ ವಿಷಯ ಇವತ್ತು ತುಂಬ ಹೈಲೈಟ್ ಆಗಿಬಿಟ್ಟಿದೆ. ಆಗ ಹಂಗೆ ಹ್ಞೂ ಯಾರ್ದು ಹೈಲೈಟ್ ಆಗುತ್ತೆ ಒಟ್ಟಿನಲ್ಲಿ ಚೆನ್ನಾಗಿದ್ರೆ ಯಾವುದೇ ಇರಲ್ಲ, ಚೆನ್ನಾಗಿಲ್ಲ ಅಂತಂದರೆ ಊರಲ್ಲೆಲ್ಲ ಮೆರೆಸ್ಬಿಡ್ತಾರೆ. ಹ್ಞೂ ಎಲ್ಲ ಮೆರೆದು ಬಿಡುತ್ತೆ ಊರಲ್ಲೆಲ್ಲ. ಯಾರು ಹೆಂಗೆ ನೋಡಿದ್ರು ಅದೇ ಮಾತು, ಅದೇ ಅಲ್ಲಿಗೆ ಹೋಗ್ತಿರ್ತಾರೆ, ಅವ್ರ ಮನೆ ಹತ್ರನೇ ವಿಷಯ ಮಾತಾಡ್ತಿರ್ತಾರೆ, ಅಲ್ಲೇ ಜಗಳ, ಅಲ್ಲೇ ಇದು. ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ, ಯಾವುದೇ ಯಾರ ಮನೆಗೆ ಏನಿರುತ್ತೋ ಅದು. ನಮ್ಮ ಮನೆ ಹತ್ರ ನೋಡಿ ಇವಾಗ ಜಗಳ ಅನ್ನೋದಿಲ್ಲ, ಕಿತ್ತಾಟ ಅನ್ನೋದಿಲ್ಲ, ಏನಿಲ್ಲ, ನೆಮ್ಮದಿಯಾಗಿದ್ದೀವಿ. ಓ ಏಳೇನು ನನಗೆ ಯಾರೋ ಅಂದ್ಕೊಂಡೆ.
ಭೂಮಿ ಅಕ್ಕ ಸಿಟ್ಟು ಮಾಡ್ಕೋಬೇಡಿ. ಹಾಂ, ಭವ್ಯ ತುಂಬ ಬದಲಾಗಿದ್ದಾಳೆ. ನಾವು ಬೇರೆ ಮನೆ ಮಾಡ್ಕೊಂಡು ಹೋದಾಗಿಂದಲೂ ಚೆನ್ನಾಗಿದ್ದಾಳೆ ಭವ್ಯ ಅಕ್ಕ. ಹ್ಞೂ, ಪಾಪ ನೀವು ಮಾತಾಡ್ಸಲ್ಲ, ನಮ್ಮ ಅಪ್ಪ ಅಮ್ಮ ಮಾತಾಡ್ಸಲ್ಲ, ನಮ್ಮ ಅಕ್ಕ ಮಾತಾಡ್ಸಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ಲು. ಅದಕ್ಕೆ ಇವತ್ತು ಹೇಳೋಣ ಅಂತೇಳಿ ನಿಮ್ಮ ಹತ್ರ ಕರ್ಕೊಂಬಂದೆ. ಹ್ಞೂ, ತುಂಬ ಒಳ್ಳೆಯವಳು ಅಕ್ಕ. ಇವಾಗ ಬುದ್ಧಿ ಕಲ್ತ್ಕೊಂಡಿದ್ದಾಳೆ, ಅವ್ರ ಬುದ್ಧಿ ಎಲ್ಲ ಗೊತ್ತಾಯ್ತಲ್ಲ, ಬುದ್ಧಿ ಕಲ್ತ್ಕೊಂಡಿದ್ದಾಳೆ. ಹ್ಞೂ, ಇವಳೆ ಅಂತಲ್ಲ, ನಮ್ಮ ರಾಹುಲನು ಹಂಗೆ ಮಾಡ್ತಿದ್ದ, ದುಡ್ಡು ತಗೊಂಡೋಗಿ ಕೊಟ್ಟ. ಅವನಿಗೂ ಇವಾಗ ಅವ್ರ ಬುದ್ಧಿ ಏನಂತ ಗೊತ್ತಾಯಿತು. ಅವನು ಜಗಳ ಮಾಡ್ಕೊಂಡಿದ್ದಾನೆ, ಎಲ್ಲ ಮಾಡ್ಕೊಂಡಿದ್ದಾನೆ, ಹಿಂಗೆ ಪರದಾಡಿದ್ದಾರೆ. ಹ್ಞೂ, ಎಲ್ಲನ ಅವ್ರಿಗೆ ಅವ್ರಿಗೆ ಗೊತ್ತಾಗಬೇಕು.
ನಮ್ಮ ಮಾತು ಕೇಳಿದ್ಲೆ, ನಮ್ಮ ಮಾತಿಗೆ ಬೆಲೆ ಕೊಟ್ಲೆ ಇವಳು. ಅಲ್ಲ, ನಾನು ಹೇಳಿದ್ಕಂತೂ ಬೆಲೆ ಕೊಡಲಿಲ್ಲ ಅಂದರೆ ಹೋಗ್ಲಿ, ಅಪ್ಪ ಅಮ್ಮ ಹೇಳಿದ್ಕಾದ್ರೂ ಬೆಲೆ ಕೊಡ್ಬೇಕಾ ಇವಳು? ಹಾಂ, ಅದಕ್ಕೂ ಬೆಲೆ ಕೊಡಲಿಲ್ಲ, ಅದಕ್ಕೆ ನನಗೆ ಸಿಟ್ಟು ಬಂದ್ಬಿಡ್ತು ಕಣೋ. ಹಾಂ, ನೀನೇನೋ ನಾನು ಅವಳು ಬೇರೆ ಇದ್ದಾಳೆ, ಬುದ್ಧಿ ಕಲ್ತ್ಕೊಂಡಿದ್ದಾಳೆ ಅಂತಂದ್ರೂ ಮಾತಾಡಿಸ್ಬಾರ್ದು ಅನ್ನಿಸ್ಬಿಡ್ತು ನನಗೆ. ಹಾಂ, ಅಷ್ಟು ಬೇಜಾರಾಯಿತು. ಬಿಡಿ ಅಕ್ಕ. ಹ್ಞೂ ಭವ್ಯ ಅಕ್ಕನಿಗೆ ಏನೋ ಗೊತ್ತಾಗಿಲ್ಲ, ಹಿಂಗೆ ಮಾಡ್ಕೊಂಡಿದ್ದಾರೆ. ಹ್ಞೂ ಯಾರಿಗಾಗಲಿ ಈಗ ನಮ್ಮ ಮನೆಯವರೇ ತಗೊಳ್ರಿ, ಅವರು ಜಗಳ ಮಾಡ್ಕೊಂಡ್ರು. ಹ್ಞೂ ಜಗಳ ಮಾಡ್ಕೊಂಡಿದ್ದಾರೆ ಅವ್ರ ಹತ್ರ, ಇನ್ನೂ ದುಡ್ಡು ಕೊಟ್ಟಿಲ್ಲ ಅಂತ ಅವರು ತುಂಬ ಸಿಟ್ಟಲ್ಲಿದ್ದಾರೆ. ಹ್ಞೂ ಒಂದು ಲಕ್ಷ ದುಡ್ಡು ತೊಗೊಂಡೋಗಿ ಕೊಟ್ಟು ಅವರು ದುಡ್ಡು ಕಳ್ಕೊಂಡು ಇವಾಗ ತುಂಬ ಸಿಟ್ಟು ಮಾಡ್ಕೊಂಡಿದ್ದಾರೆ. <laughs> ಇವಾಗ ಗೊತ್ತಾಯ್ತು ಅವ್ರಿಗೂ ಕೆಲಸದ ಬೆಲೆ ಏನು ಅಂತ. ಹ್ಞೂ ಮತ್ತೆ ಈ ತಿಂಗಳು ಮುಗಿಯೋವರೆಗೂ ಕಳಿಸಿತ್ತು, ಈಗ ಒಂದನೇ ತಾರೀಕಿಂದ ಮತ್ತೆ ಹೋಗ್ತಾರೆ ಅವರು. ಹ್ಞೂ ಕೆಲಸಕ್ಕೆ ಒಂದನೇ ತಾರೀಕಿಂದ ಹೋಗಿ ಇನ್ಮೇಲಿಂದ ಡ್ಯೂಟಿಗೆ ಜಾಯಿನ್ ಆಗ್ತಾರೆ. ನಮ್ಮ ಅತ್ತೆನೇ ತಗ್ಸಿದ್ದವ್ರಿಗೆ ಬುದ್ಧಿ ಬರಲಿ ಅಂತ. ಅಕ್ಕ ಕ್ಷಮಿಸ್ಬಿಡು ಭೂಮಿ ಅಕ್ಕ, ನನ್ನ ತಪ್ಪಾಯಿತು ಕಣೆ. ಹ್ಞೂ ಹಿಂಗೆ ಮಾಡಬಾರ್ದಾಗಿತ್ತು ಮಾಡಿದೆ. ಅಪ್ಪ ಅಮ್ಮನ ಮನ್ಸಿಗೊಂದು ನೋವು ಮಾಡಬಾರ್ದಾಗಿತ್ತು, ನೋವು ಮಾಡಿದೆ. ಏನು ಮಾಡಲಿ, ಬುದ್ಧಿ ಇಲ್ದಲೆ ಹಿಂಗೆ ಮಾಡ್ಕೊಂಡೆ ಕಣೆ ಭೂಮಿ ಅಕ್ಕ, ಕ್ಷಮಿಸ್ಬಿಡು ಭೂಮಿ ಅಕ್ಕ. ಈಗ ಹೇಳ್ತೀಯ, ಆವಾಗಲೇ ಕೇಳಿದ್ರೆ ನಮ್ಮ ಮರ್ಯಾದೆ ಎಷ್ಟು. ನಾವು ಅದಕ್ಕೆ ಮತ್ತೆ ನೀನು ಕೇಳಲಿಲ್ಲ ಅಂತ ನಾವು ಗೌರವಾಗಿರೋದಕ್ಕೆ ನಮ್ಮ ಮನೇಲಿ ಏನೀಗ ನಮ್ಮ ಮನೇಲಿ ಏನು ಇವಾಗ ಒಂದು ಪಿನ್ ಪಾಯಿಂಟ್ ನಾವು ಜಗಳ ಇಲ್ಲ. ನಾನಾಗಲಿ ರಂಜಿ ಆಗಲಿ ಇಬ್ಬರು ಚೆನ್ನಾಗಿದ್ದೀವಿ. ಹ್ಞೂ ಎಲ್ಲರೂ ಚೆನ್ನಾಗಿದ್ದೀವಿ ನಾವು. ಹ್ಞೂ ಇವತ್ತು ನಮ್ಮ ಮನೆಯದು ಯಾರು ಮಾತಾಡಲ್ಲ. ಊರಲ್ಲಿ ನೋಡು ಹಿಂಗೆ ಯಾರ ಬಗ್ಗೆ ಏನು ಮಾತಾಡ್ತಾರೆ ಅಂತೇಳಿ. ಹ್ಞೂ ಯಾರ ಮನೆಗೆ ಏನು ಜಗಳ ಇರುತ್ತೋ ಅದ್ರ ಬಗ್ಗೆನೇ ಮಾತಾಡೋದು, ಅದ್ರ ಬಗ್ಗೆನೇ ಹೈಲೈಟ್ ಮಾಡೋದು ಜಾಸ್ತಿ. ಇವತ್ತು ನೋಡು ನಾವು ಅದಕ್ಕೆ ಮತ್ತೆ ನೀನು ಕೇಳಲಿಲ್ಲ ಅಂತ ನಿನ್ನ ಕೈ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಚೆನ್ನಾಗಿರೋದಕ್ಕೆ ಇವತ್ತು ನಮ್ಮ ಮನೆಯಲ್ಲಾದರೂ ನಾವು ಚೆನ್ನಾಗಿದ್ದೀವಿ. ಅಪ್ಪ ಅಮ್ಮ ಅವರು ಗೌರವ ಮಾಡ್ಕೊಂಡು ಉಣ್ಕೊಂಡು ಕೂಲಿನೋ ನಾಡಿನೋ ಮಾಡ್ಕೊಂಡು ಅವ್ರಿಬ್ಬರು ನೆಮ್ಮದಿಯಾಗಿದ್ದಾರೆ. ಹ್ಞೂ ಕೂಲಿನ ಕೂಲಿ ಮಾಡಿದ್ರು ಪರವಾಗಿಲ್ಲ, ನಾವು ನೆಮ್ಮದಿಯಾಗಿದ್ದೀವಿ ಅಂತಾರೆ. ಹ್ಞೂ ನಿನಗೆ ನಮ್ಮ ಮಾತಿಗೆಲ್ಲ ಬೆಲೆ ಕೊಟ್ಟೆ, ಅಪ್ಪ ಅಮ್ಮನ ಮಾತಿಗೆಲ್ಲ ಬೆಲೆ ಕೊಟ್ಟೆ ನೀನು. ಹಾಂ ಇವಾಗ ಅರ್ಥ ಆಗೈತಂತೆ, ಇವಾಗ ಅರ್ಥ ಆಗೈತೆ
ಬಿಡಕ್ಕ ಅತ್ಲಾಗ ಹೋಗ್ಲಿ. ಹ್ಞೂ ಏನಾನೋ ಎಂಥವ್ರಿಗೂ ಹಂಗೆ ಕಣಕ್ಕ ಅನ್ಸೋದು, ಯಾಕಂದರೆ ಹಂಗೆ ಅವ್ರು ಹಂಗೆ ಮಾಡ್ತಾರೆ. ಹ್ಞೂ ನಾನು ನಮ್ಮ ದೊಡ್ಡಮ್ಮನ ಮಾತು ಮೀರಲ್ಲ. ನಮ್ಮ ದೊಡ್ಡಮ್ಮನ ಮಾತು ಮೀರ್ದಿಲ್ಲದಕ್ಕೆ ನನಗೆ ಇವತ್ತು ದೇವ್ರಂತೂ ತನ್ನ ಕೊಟ್ಟಿರೋದಕ್ಕ. ನನ್ನ ಸಾಯೋವರೆಗೂ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಮಾತು ತೆಗಿಯೋದಿಲ್ಲ, ಮೀರೋದಿಲ್ಲ. ಯಾರು ಏನೇ ಬಂದರೂ ಆಗಲಿ, ನನ್ನ ಮಕ್ಕಳಿಗಿಂತ ಇವತ್ತು ನನ್ನ ಹೆಂಡ್ತಿಗಿಂತ ನನ್ನ ಮುಂದೆ ಇನ್ನು ಈ ಎಲ್ಲರಿಗಿನ್ನೂ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೇ ಹೆಚ್ಚು. ಇವತ್ತು ನಾನು ಅವ್ರು ಮಾಡಿರೋಂಥ ಋಣ ನಾನು ಸಾಯೋವರೆಗೂ ಮರೆಯೋದಿಲ್ಲ ಅಕ್ಕ.
ನೋಡಿ. ಇಷ್ಟು ಒಳ್ಳೆ ಗುಣ ಇರೋದಕ್ಕೆ ನಮ್ಮ ಚೇತು ಭಾವನ್ಗೆ ಭೂಮಿ ಅಕ್ಕ ದೇವ್ರಂತೂ ತನ್ನ ಕೊಟ್ಟಿರೋದು ನಿಜವಾಗ್ಲೂ. ಇವರಿಂತ ನಿಯತ್ತು ಇಟ್ಕೊಂಡಿರೋದಕ್ಕೆ ನಿಯತ್ತಿರಬೇಕು ಮನುಷ್ಯನಿಗೆ. ಹ್ಞೂ ನಿಯತ್ತಿದ್ರೇನೆ ಕಣಕ್ಕ. ಅವನು ಒಳ್ಳೇನು ಬಿಡು, ನಾನು ಅವ್ನು ಯಾವತ್ತೂ ಮಾತಾಡಿಲ್ಲ. ಅವ್ನು ಯಾವ ಅವ್ನು ಎಂಥವನು ಅಂತ ನಾನು ಯಾವತ್ತಿಂದಲೂ ನೋಡಿದ್ದೀನಿ. ಇವಳೆ ಇವಳಿಂದಲೇ ಅವನು ಸುಮ್ಮನೆ ಮನ್ಸಿಗೆ ಬೇಜಾರ ಮಾಡ್ಕೊಂಡಿದ್ದು, ಎಲ್ಲ ಇದು ಮಾಡ್ಕೊಂಡಿದ್ದು. ಇನ್ಮೇಲಾದ್ರೂ ಚೆನ್ನಾಗಿರೋ ಬುದ್ಧಿ ಕಲ್ತ್ಕೊಂಡು ಹಾಂ ಬೇರೆ ಮನೆ, ನಾನು ಅದಕ್ಕೆ ಬೇರೆ ಮನೆ ಮಾಡ್ಕೊಂಡು ಬಂದ್ರೂ ನಾನು ಬರಲಿಲ್ಲ ಕಣಪ್ಪ. ಹ್ಞೂ ನಾನು ಮಾತಾಡಿಸ್ಬೇಕು ಅಂತ ಅನ್ನಿಸ್ಲೇ ಇಲ್ಲ. ನೋಡಿ ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ವಲ್ಲ, ಅಪ್ ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ ಅಂದ್ರೆ ನಮ್ಮ ಅಪ್ಪ ನಮ್ಮಮ್ಮನ ಮಾತಿಗಾದ್ರೂ ಇವಳು ಬೆಲೆ ಕೊಡಲಿಲ್ವಲ್ಲ ಅಂತೇಳಿ ಬೇಜಾರಾಗ್ಬಿಡ್ತು ನನಗೆ. ಅವ್ರು ಎಷ್ಟು ಕಷ್ಟಪಟ್ಟವ್ರೆ. ಹಾಂ ಅವ್ರ ಬಾವ ಅವ್ರ ಮಾಮ ಹೆಂಗೆ ನೋಡ್ಕೊಂಡೈತಪ್ಪ, ನಾವಿಲ್ಲಿ ಕರ್ಕೊಂಬಂದು ನಮ್ಮಪ್ಪ ನಮ್ಮಮ್ಮ ಅಲ್ಲೇ ಓದ್ಸಲ್ಲ ಅಂದಿದ್ರು. ಹಾಂ ಓದ್ಸಲ್ಲ ಅಂದಿದ್ದಕ್ಕೆ ನಾವು ಕ ಅವ್ರ ಮಾವನ ಮಾತಿಗೂ ಬೆಲೆ ಕೊಡಲಿಲ್ಲ. ಅವರು ಬೇಡ ಬಿಡು, ಏನು ಅದೆಲ್ಲ ಮಾಡ್ರದೆಲ್ಲ ಬಿಟ್ಟಾಕ್ಬಿಡು, ನಾವೇನಂತ ಮಾಡ ಅಂತ ದೊಡ್ಡ ಮಾಡಿದ ತಂದೆ ತಾಯಿನ ಹೆಚ್ಚೇನಪ್ಪ. ಹಾಂ ತಂದೆ ತಾಯಿ ಹೇಳ್ದಂಗಾದ್ರೂ ಕೇಳಬೇಕಾ? ತಂದೆ ತಾಯಿ ಹೇಳ್ದಂಗೂ ಕೇಳಿಲ್ವಲ್ಲ ಇವಳು. ಇವನು ಕ್ಷಮಿಸ್ಬಿಡು, ಏನೋ ತಪ್ಪಾಯ್ತು. ಇನ್ಮೇಲೆ ಬುದ್ಧಿ ಕಲ್ತ್ಕೊಂಡಿದ್ದೀನಿ, ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಅಕ್ಕ, ಬಿಡಕ್ಕ. ಇನ್ಮೇಲೆ ಎಲ್ಲರೂ ಚೆನ್ನಾಗಿರೋಣ. ಆಗಾಗ ನಾನು ನೀನು ರಂಜಿ ಅಕ್ಕ ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೋದು, ಎಲ್ಲರೂ ಚೆನ್ನಾಗಿರ್ಬೋದು. ಇನ್ಮೇಲೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಂಗೆ ನಮ್ಮ ಪಾಡಿಗೆ ನಾವು ಆರಾಮಾಗಿರ್ಬೋದು ಇನ್ಮೇಲಿಂದ. ಹ್ಞೂ ನಾನು ಅದಕ್ಕೇ ಬರೋಣ ಬರೋಣ ಅನ್ಕೊಂತಿದ್ದೆ. ನನಗೊಬ್ಬಳೆ ಬರೋಕ್ಕೆ ತುಂಬ ಭಯ ಆಗೋದು. ಅದಕ್ಕೆ ಇವತ್ತು ಚೇತನ್ ಕರ್ಕೊಂಡು ನಮ್ಮ ಅಕ್ಕನ ಮಾತಾಡಿಸ್ಬೇಕು, ಅಂತೇಳಿ ಬಂದೆ. ಹ್ಞೂ ಸರಿ ಆಯಿತು, ಬಂದಿದೀಯಾ? ಇನ್ಮೇಲೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಬ್ರು ಹೇಳ್ದಂಗೆ ಕೇಳ್ದಂಗೆ ಸ್ವಂತ ಬುದ್ಧಿ ಇಟ್ಕೊಂಡು ಇನ್ನೂ ಚೆನ್ನಾಗಿರೋದು ನೋಡು, ಸರಿನೇ? ಈಗ ಚೇತು ಒಳ್ಳೆಯವನು. ಹ್ಞೂ ಅವ್ನು ನಿಯತ್ತಾಗಿರೋದಕ್ಕೆ ದೇವ್ರು ಇವತ್ತು ಅವನು ಕಾಪಾಡಿರೋದು. ಅವ್ನು ನಿಯತ್ತಾಗಿದ್ದಾನೆ.
ನಾನು ಮಾತ್ರ ಭೂಮಿ ಅಕ್ಕ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ವಿಷಯದಲ್ಲಿ ಮಾತ್ರ ನಾನು ತುಂಬ ನಿಯತ್ತಾಗಿರ್ತೀನಿ. ಯಾರು ಏನೇ ಮಾತಾಡಿದ್ರು ಪರವಾಗಿಲ್ಲ, ಯಾರು ಏನೇ ಅಂದ್ಕೊಂಡ್ರು ಪರವಾಗಿಲ್ಲ, ಯಾರು ಏನೇ ಮಾತಾಡಲಿ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ವಿಷಯದಲ್ಲಿ ಮಾತ್ರ ನಾನು ತುಂಬ ನಿಯತ್ತಾಗಿರ್ತೀನಿ ಅಕ್ಕ, ತುಂಬ ನಿಯತ್ತಾಗಿರ್ತೀನಿ. ಹ್ಞೂ ನಾನು ಇವತ್ತೇ ಅಂತಲ್ಲ, ನಾನು ಯಾವಾಗಲೂ ನಾನು ಸಾಯೋವರೆಗೂ ಅಂತ ನಾನು ನಿಮ್ಮ ಮುಂದೆಲೇ ಹೇಳ್ತಾ ಇದ್ದೀನಿ ಅಷ್ಟೇ. ಹ್ಞೂ ಬಿಡ್ರಿ ಅಕ್ಕ, ಚೆನ್ನಾಗಿ ಇತ್ಕೊಂಡು ಹೋಗ್ರಿ, ಒಂದಾಗ್ರಿ ಒಂದಾಗ್ರಿ ಅಕ್ಕ, ಇಬ್ಬರು ಒಂದಾಗ್ರಿ. ಹ್ಞೂ ಇಬ್ಬರು ನಗಬೇಕು ಇವಾಗ, ನಿಮ್ಮ ಅಕ್ಕ ತಂಗಿಯವ್ರು ಇಬ್ಬರು ನಗಬೇಕು, ನಕ್ರೇನೆ ಚಂದ. ನಗ್ರಿ ಅಕ್ಕ.
ಏನು ನನಗೊಂಥರ ಇವತ್ತು ಏನೇ ಅಂದ್ರು ಬಿಡಪ್ಪ ಬಿಡು, ಇವಾಗ ಕ್ಷಮಿಸಿದೆ, ಮನಸ್ನಾಗ ಏನು ಇಟ್ಕೊಂಡಿಲ್ಲ, ಬಿಡು ಬಿಡು ಬಿಡಪ್ಪ ಅತ್ಲಾಗೆ ಬಿಡು.
ಇಲ್ಲ ಅಕ್ಕ, ನಿಮ್ಮಿಬ್ರು ಕೈ ಜೋಡಿಸಿದ್ದೀನಿ ಇವತ್ತು, ನಿಮ್ಮಿಬ್ರು ನಗಬೇಕು, ಅಕ್ಕ ತಂಗಿಯರು ಇಬ್ಬರು ಚೆನ್ನಾಗಾಗಬೇಕು. ನಗ್ರಿ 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 ಭವ್ಯ, ನೀನು ನಗು ನಗು ನಗು, ಹ್ಞೂ ನಗು ನಗು, ಅಕ್ಕ ತಂಗಿಯರು ಇಬ್ಬರು ಚೆನ್ನಾಗಾಗ್ಬೇಕು. ನಗು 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 ಭವ್ಯ, ನಗು ಭವ್ಯ, ನಗು.
ಭೂಮಿ ಅಕ್ಕ, ಭೂಮಿ ಅಕ್ಕ, ನಗು ಭೂಮಿ ಅಕ್ಕ, ಇಬ್ಬರು ರಾಜಿ ಆಗ್ತಾ ಇದ್ದೀರಾ. ಅಕ್ಕ ತಂಗಿಯವ್ರು ಇಬ್ಬರು ಇಷ್ಟು ದಿವಸ ಮನಸ್ತಾಪದಿಂದ ದೂರ ಆಗಿದ್ರಿ, ಇನ್ಮೇಲೆ ರಾಜಿ ಆಗ್ತಾ ಇದ್ದೀರಾ. ನಗ್ರಿ ಅಕ್ಕ, ನಗ್ರಿ ನಗ್ರಿ ನಗ್ರಿ, ಹ್ಞೂ ನಗ್ರಿ. ಸರಿ ಆಯ್ತು ಬಿಡತ್ಲಾಗ ಹೋಗಿ, ಎಲ್ಲರೂ ನಗಿಸ್ಬಿಟ್ರಲ್ಲ ಎಲ್ಲರೂ ಸೇರ್ಕೊಂಡು.
ಹ್ಞೂ ಮತ್ತೆ ನೀವಿಬ್ರು ಹಿಂಗೆ ಕೈ ಕೈ ಹಿಡ್ಕೊಂಡು ಇಬ್ಬರು ಏನೋ ಮನಸ್ಸಿನಲ್ಲಿ ಇಟ್ಕೊಳಕ್ಕೆ ಹೋಗ್ಬಿಡಿ. ಇನ್ನೊಂದು ಸತಿ ಮತ್ತೊಂದು ಸರಿ ಸಾರಿ ಅಂತ ಕೇಳು ಭವ್ಯ.
ಸಾರಿ ಅಕ್ಕ, ಸಾರಿ ನನ್ನ ಮುದ್ದು ಅಕ್ಕ. ಹ್ಞೂ ಹ್ಞೂ ಸರಿ ಆಯಿತು ಬಿಡಮ್ಮ, ಬಿಡು. ಹ್ಞೂ ಇನ್ಮೇಲೆ ಅಪ್ಪ ಅಮ್ಮ ಇಂತಕ್ಕೆ ಹೋಗು ಫಸ್ಟು. ಹ್ಞೂ ಹೋಗಿದ್ದ ಮಾತಾಡ್ಸ್ ಬಂದ ಅಪ್ಪ ಅಮ್ಮನ?
ಹ್ಞೂ ಮಾತಾಡ್ಸಿದ್ರು, ನಮ್ಮದೇನಿಲ್ಲ, ನಿಮ್ಮ ಅಕ್ಕ ಇಂತಾಗ ಹೋಗಿ ಹೇಳಪ್ಪ ಅಂತ ಹೇಳಿ ಹೇಳಿದ್ರು. ಹ್ಞೂ ಹೋಗಪ್ಪ ನಿಮ್ಮ ಅಕ್ಕ ಇಂತಾಗ ಹೋಗಿ ಮಾತಾಡಮ್ಮ ಅಂತ ಹೇಳಿದ್ರಪ್ಪ ಭವ್ಯನಿಗೆ. ಹ್ಞೂ ಅದಕ್ಕೆ ನಿಮ್ಮ ಹತ್ರ ಬಂದರು, ಅವರು ಮಾತಾಡ್ಸ್ಕೊಂಡೇ ಬಂದಿದ್ದು.
ಸರಿ ಸರಿ ಆಯ್ತು ಹೇಳು. ಹ್ಞೂ ಅಪ್ಪ ಅಮ್ಮ ಕ್ಷಮಿಸಿದ್ರೆ ನಂದೇನಿಲ್ಲ. ಹ್ಞೂ ಅವ್ರಿಗಿನ್ನ ದೊಡ್ಡವ್ರು ಯಾರೂ ಇಲ್ಲ, ತಂದೆ ತಾಯಿಗಿನ್ನ ಅಂತ ದೊಡ್ಡವರು ಯಾರೂ ಇಲ್ಲ. ಹ್ಞೂ ಸರಿ ಆಯಿತು ಬಿಡು. ಹ್ಞೂ ಸರಿ ಆಯಿತು. ಇನ್ನು ಬೇಜಾರು ಮಾಡ್ಕೊಂತಿದ್ರು ಭವ್ಯ ಅಕ್ಕ, ನಂಗೆ ನಮ್ಮ ಅಕ್ಕ ಮಾತಾಡ್ಸಲ್ಲ, ಅಪ್ಪ ಅಮ್ಮ ಮಾತಾಡ್ಸಲ್ಲ ಅಂತ. ಅದಕ್ಕೆ ಇವತ್ತು ಚೇತು ಬಾವ ಕರ್ಕೊಂಡು ಬಂದ್ಬಿಟ್ಟು ಇವತ್ತು ಇಬ್ಬರು ಅಕ್ಕ ತಂಗಿಯವ್ರನ್ನ ರಾಜಿ ಮಾಡಿಸಿದ್ರು. ಚೆನ್ನಾಗಾದರು, ಒಂದಾದರು. ಹ್ಞೂ ಹಿಂಗೆ ಚೆನ್ನಾಗಿಲ್ಲ ಹೇಳು. ಹ್ಞೂ ಅವರು ಭೂಮಿ ಅಕ್ಕರು ಮನೇಲೆಲ್ಲ ಚೆನ್ನಾಗಿದ್ದಾರೆ, ಸಂತೋಷವಾಗಿದ್ದಾರೆ. ಹಿಂಗೆ ಚೆನ್ನಾಗಿ ಇಟ್ಕೊಂಡು ಹೋದರೆ ಸಾಕು ಎಲ್ರೂ. ನನಗೂ ತುಂಬ ಖುಷಿ ಆಯಿತು, ಇಬ್ಬರು ಒಂದಾಗ್ಬಿಟ್ರು ಅಕ್ಕ ತಂಗಿಯವರು. ಎಲ್ರಿಗೂ ಖುಷಿ ಆಯಿತಾ ನಿಮ್ಗೆಲ್ರಿಗೂ? ನನಗಂತೂ ತುಂಬಾ ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಯಾಕಂದರೆ ಅಕ್ಕ ತಂಗಿಯವರು ಇಬ್ಬರು ಒಂದಾಗಿದ್ದಾರೆ. ಅಕ್ಕ ತಂಗಿಯವರೆಲ್ಲ, ಅಕ್ಕ ತಂಗಿಯವರು ಅಣ್ಣ ತಮ್ಮಗಳು ಯಾರ್ಯಾರೆಲ್ಲ ಇದ್ದೀರಾ, ಅವರು ಎಲ್ಲ ಈ ರೀತಿ ಮನಸ್ತಾಪಗಳು ಬಂದಾಗ ಈ ರೀತಿ ಒಂದಾದಾಗ ತುಂಬ ಖುಷಿ ಆಗುತ್ತಲ್ಲ. ಹಾಗೆ ಯಾರ್ಯಾರಿಗೆಲ್ಲ ಅಕ್ಕ ತಂಗಿಯವರು ಇದ್ದರೆ ದಯವಿಟ್ಟು ದಯವಿಟ್ಟು ಈ ಥರ ಈ ಅಕ್ಕ ತಂಗಿಯವರು ಇರೋರು ಲೈಕ್ ಮಾಡಿ. ಈ ವಿಡಿಯೋ ತುಂಬ ಚೆನ್ನಾಗಿದೆ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಲೈಕ್ ಮಾಡಿ, ತಪ್ಪದೆ ಲೈಕ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಅಕ್ಕ ತಂಗಿಯವ್ರು ನೀವೆಲ್ಲನ ಹೇಗಿದ್ದೀರಾ, ಹಿಂಗೆ ಜಗಳ ಮಾಡ್ಕೊಂಡಿದ್ದೀರಾ, ಹಿಂಗೆ ಒಂದಾಗಿದ್ದೀರಾ ಅಂತೇಳಿ ಅಕ್ಕ ತಂಗಿಯವ್ರು ಇರೋರೆಲ್ಲನ ಕಮೆಂಟ್ ಮಾಡಿ. ನಮಗೂ ಇದ್ದಾರೆ ಅಕ್ಕ ತಂಗಿಯವರು ಅಂತ ಹೇಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಎಲ್ಲ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.